ಹಲೋ ಗೈಸ್, ಎಲ್ಲರಿಗೂ ಭರತ್ ಭಾರ್ಗವ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆಲ್ಮೋಸ್ಟ್ ಆಲ್ ನಿಮಗೆಲ್ಲ ಅಪ್ಡೇಟ್ ಹೇಳಿದ್ದೆ, ಮೀಟಿಂಗ್ ಇತ್ತು ಅಂತ ಒಂದು ಪೋಸ್ಟ್ ಕೂಡ ಹಾಕಿದ್ದೆ. ಬ್ಯಾಕ್ ಸೈಡ್ ಎಲ್ಲ ನೋಡ್ತಿರ್ಬೋದು, ಎಲ್ಲ ಮೀಟಿಂಗಿಗೆ ಬಂದು ಸೇರ್ತಿದ್ದಾರೆ. ಆ, ಈ ಮೀಟಿಂಗ್ ಒಳಗೆ ಏನು ಡಿಸೈಡ್ ಆಗುತ್ತೆ ನೋಡೋಣ. ಅಂದರೆ ಹಿಂದೂ ಮಹಾಗಣಪತಿ ಪುರಪ್ರವೇಶದ ಹೇಳ್ತಾರೋ ಇಲ್ಲ ಆ, ಏನಾರ ವರ್ಕಿಂಗ್ ಇರುತ್ತಲ್ಲ ಅದ್ರ ಬಗ್ಗೆ ಮಾತಾಡ್ತಾರೋ ಏನು ಅಂತ ಅದ್ರ ಬಗ್ಗೆ, ಅಂದರೆ ಪೂರ್ವಭಾವಿ ಸಭೆ ಏನು, ಪೂರ್ವಭಾವಿ ಏನೇನು ವರ್ಕ್ ಮಾಡಬೇಕು ಅದ್ರ ಬಗ್ಗೆ ಇರುತ್ತೆ. ಮತ್ತು ಇದ್ರ ಜೊತೆಗೆ ಹಿಂದೂ ಮಹಾಗಣಪತಿಯ ಪುರಪ್ರವೇಶದ ಬಗ್ಗೆನೂ ಹೇಳ್ತಾರ ಏನು ಎತ್ತ ಅಂತ ಮೀಟಿಂಗ್ ಮುಗಿದ್ಮೇಲೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಮತ್ತು ವೀಡಿಯೋ ಕ್ಲಿಪ್ಗಳು ಮಧ್ಯೆ ಮೀಟಿಂಗಲ್ಲಿ ನಿಮಗೇನಾರ ಇಂಪಾರ್ಟೆಂಟ್ ನಿಮಗೆ ಜನಗಳಿಗೆಲ್ಲ ತಿಳಿಸ್ಬೇಕು ಅಂತ ಏನಾರ ವರ್ಡ್ಸ್ಗಳು ಅಂತ ಏನಾರ ಮ್ಯಾಟ್ರ್ ಇದ್ದರೆ ಆ ಕ್ಲಿಪ್ಗಳು ಆ ಕ್ಲಿಪ್ಗಳ್ನ ಕೂಡ ಹಾಕ್ತೀನಿ ನಿಮಗೆ. ಆ, ಇವಾಗ ಮೀಟಿಂಗ್ ಎಲ್ಲ ಸ್ಟಾರ್ಟ್ ಆಗ್ತಿದೆ ಬ್ಯಾಕ್ ಸೈಡು, ನೀವು ನೋಡ್ತಿರ್ಬೋದು. ಆಲ್ಮೋಸ್ಟ್ ಆಲ್ ಇವತ್ತು ನೈಟ್ ಒಳಗೆ ಇಂಟೀರಿಯರ್ ಏನು ಒಳಗಡೆ ಡಿಸೈನ್ ಐತಲ್ಲ ಆ ಡಿಸೈನ್ ಅಷ್ಟು ಕಂಪ್ಲೀಟ್ ಆಗುತ್ತೆ. ಮತ್ತು ಫ್ರಂಟ್ ವರ್ಕು ಇವತ್ತು ನೈಟಿಂದ ಹೊರಗಡೆ ಫ್ರಂಟ್ ವರ್ಕ್ ಏನಿದೆಯಲ್ಲ ಆ ಫ್ರಂಟ್ ವರ್ಕ್ ಸ್ಟಾರ್ಟ್ ಆಗುತ್ತೆ. ಸೊ ಹಂಗಾಗಿ ಗೈಸ್, ನೀವೇನು ನೋಡ್ತೀರಲ್ಲ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ. ಇವಾಗ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ಈ ವಿಡಿಯೋನ, ಯಾಕೆ ಯಾಕಂತಂದರೆ ಇವಾಗ ಮೀಟಿಂಗ್ ಆದ ತಕ್ಷಣನೇ ಏನೇನು ಹೇಳಿದ್ರು ಏನು ಎತ್ತ ಅಂತ ಅದ್ರ ಬಗ್ಗೆ ಎಲ್ಲ ಹೇಳ್ತೀನಿ. ಸೊ ಅಲ್ಲಿವರೆಗೂ ವೇಟ್ ಮಾಡ್ತೀರಿ. ಹಲೋ ಗೈಸ್, ಎಲ್ಲರಿಗೂ ಭರತ್ ಭಾರ್ಗವ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೆಲ್ಲ ನೋಡ್ತೀರಾ ಇಂದು ಮಹಾಗಣಪತಿ ಅಪ್ಡೇಟ್ ಯಾವಾಗಂತ ಏನು ಎತ್ತ ಅಂತ ಕೇಳ್ತಿದ್ರೆ. ಸೊ ಹಂಗಾಗಿ ನಾಳೆ ಇಪ್ಪತ್ತೈದನೇ ತಾರೀಕು ಸೋಮವಾರ ಹಿಂದೂ ಮಹಾಗಣಪತಿ ನಮ್ಮ ಚಿತ್ರದುರ್ಗಕ್ಕೆ ಪುರಪ್ರವೇಶ ಮಾಡಲಿದೆ. ಆ್ಯಂಡ್ ಭರ್ಜರಿ ಎಂಟ್ರಿ ಇದೆ. ಆಲ್ಮೋಸ್ಟ್ ಆಲ್ ಅಫಿಷಿಯಲ್ ಪೇಜಲ್ಲೂ ಕೂಡ ಅಪ್ಡೇಟ್ ಹಾಕಿದ್ದಾರೆ ಹಿಂದೂ ಮಹಾಗಣಪತಿ ಯಾವಾಗ ಬರುತ್ತೆ ಏನು ಎತ್ತ ಅಂತಂದು. ಸೊ ಹಾಗಾಗಿ ಅಫಿಷಿಯಲ್ ಪೇಜ್ನು ಕೂಡ ನಾವು ಫಾಲೋ ಮಾಡಬೇಕಾಗುತ್ತೆ. ಆ್ಯಂಡ್ ಅದ್ರ ಪ್ರಕಾರ ನಾಳೆ ಮಧ್ಯಾಹ್ನದ ಮೇಲೆ ಅಂದರೆ ಮೂರು ನಾಲ್ಕು ಗಂಟೆಗೆ ನಮ್ಮ ದುರ್ಗಕ್ಕೆ ಎಂಟ್ರಿ ಆಗ್ತಿದೆ ಅಂತ ಇದೆ ಹಿಂದೂ ಮಹಾಗಣಪತಿ. ಆಲ್ಮೋಸ್ಟ್ ಆಲ್ ಮೂರು ಗಂಟೆ ಇಲ್ಲ ನಾಲ್ಕು ಗಂಟೆಗೆ ನಮ್ಮ ಹಿಂದೂ ಮಹಾಗಣಪತಿ ನಮ್ಮ ಚಿತ್ರದುರ್ಗಕ್ಕೆ ಪುರಪ್ರವೇಶ ಮಾಡಲಿದೆ. ಹಾಗಾಗಿ ನಾಳೆ ಇಪ್ಪತ್ತೈದನೇ ತಾರೀಕು ನಮ್ಮ ಹಿಂದೂ ಮಹಾಗಣಪತಿಯ ಒಂದು ಪುರಪ್ರವೇಶ ಇರುತ್ತೆ. ಎಲ್ಲ ಹಿಂದೂ ಬಾಂಧವರು ಬಂದು ಸೇರಿ ಒಂದು ಈ ಒಂದು ಹಿಂದೂ ಮಹಾಗಣಪತಿ ಪುರಪ್ರವೇಶವನ್ನು ಭರ್ಜರಿಯಾಗಿ ಸ್ವಾಗತ ಮಾಡ್ಕೊಳ್ಳೋಣ. ಆ್ಯಂಡ್ ನಮ್ಮ ಹಿಂದೂ ಮಹಾಗಣಪತಿ ಪೆಂಡಲ್ಗೂ ಕೂಡ ಕರ್ಕೊಂಡು ಬಂದು ಈ ಒಂದು ಆ, ಪುರಪ್ರವೇಶ ಏನಿದೆಯಲ್ಲ ಯಶಸ್ಸಾಗಿ ನಡೆಸೋಣ.